ನಮಸ್ಕಾರ ಸ್ನೇಹಿತರೆ, ಮೂರನೆಯ ದಿನ ನಿತೀಶ್ ರೆಡ್ಡಿ ಶತಕ ಬಾರಿಸಿ ಮಾಡಿದರು ವಿಶ್ವ ದಾಖಲೆ. ಧೂಳಿಪಟವಾಯಿತು ಆಸ್ಟ್ರೇಲಿಯಾ ತಂಡ. ಭರ್ಜರಿ ಬ್ಯಾಟಿಂಗ್ ಮಾಡಿದ ವಾಷಿಂಗ್ಟನ್ ಸುಂದರ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂದು ಈ ವಿಡಿಯೋದಲ್ಲಿ ನೋಡೋಣ. ಹೀಗಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ, ಹಾಗೂ ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಮೆಲ್ಬರ್ನ್ನಲ್ಲಿ ನಡೆಯುತ್ತಿರುವ ಭಾರತ ಮತ್ತು ಆಸ್ಟ್ರೇಲಿಯಾ ತಂಡಗಳ ನಾಲ್ಕನೆಯ ಟೆಸ್ಟ್ನ ಮೂರನೆಯ ದಿನ ನೂರ ಅರವತ್ನಾಲ್ಕು ರನ್ಗಳಿಗೆ ಐದು ವಿಕೆಟ್ ಕಳೆದುಕೊಂಡು ಬ್ಯಾಟಿಂಗ್ ಮಾಡಲು ಬಂದ ಟೀಮ್ ಇಂಡಿಯಾ ರಿಷಬ್ ಪಂತ್ ಇಪ್ಪತ್ತೆಂಟು ರನ್ ಗಳಿಸಿ ಪೆವಿಲಿಯನ್ ಸೇರಿದರೆ, ಬಳಿಕ ರವೀಂದ್ರ ಜಡೇಜಾ ಕೂಡ ಹದಿನೇಳು ರನ್ ಗಳಿಸಿ ನ್ಯಾಥನ್ ಲಯನ್ಗೆ ಎಲ್ ಬಿ ಬಲೆಗೆ ಬಿದ್ದರು. ನಂತರ ನಿತೀಶ್ ರೆಡ್ಡಿ ಹಾಗೂ ವಾಷಿಂಗ್ಟನ್ ಸುಂದರ್ ಸೇರಿ ಭರ್ಜರಿ ಬ್ಯಾಟಿಂಗ್ ನೀಡಿ ನೂರ ಇಪ್ಪತ್ತೇಳು ರನ್ಗಳ ಜೊತೆಯಾಟವನ್ನು ನೀಡಿದರು. ಆ ಮೂಲಕ ಆಸ್ಟ್ರೇಲಿಯಾ ತಂಡವನ್ನು ಧೂಳಿಪಟ ಮಾಡಿದರು. ಸುಂದರ್ ಐವತ್ತು ರನ್ ಗಳಿಸಿ ಔಟ್ ಆದರೆ ಜಸ್ಪ್ರೀತ್ ಬುಮ್ರಾ ಶೂನ್ಯಕ್ಕೆ ನಿರ್ಗಮಿಸಿದರು. ಟೆಸ್ಟ್ ಕ್ರಿಕೆಟ್ನಲ್ಲಿ ಮೊಟ್ಟ ಮೊದಲ ಶತಕವನ್ನು ಬಾರಿಸಿ ವಿಶ್ವ ದಾಖಲೆ ಮಾಡಿದ ನಿತೀಶ್ ರೆಡ್ಡಿ ನೂರ ಐದು ರನ್ ಗಳಿಸಿ ಅಜೇಯರಾಗಿ ಉಳಿದಿದ್ದಾರೆ. ಇನ್ನು ಸಿರಾಜ್ ಎರಡು ರನ್ ಗಳಿಸಿ ಕ್ರೀಸ್ನಲ್ಲಿದ್ದಾರೆ. ಆ ಮೂಲಕ ಅಂತಿಮವಾಗಿ ಟೀಮ್ ಇಂಡಿಯಾ ಒಂಬತ್ತು ವಿಕೆಟ್ ನಷ್ಟಕ್ಕೆ ಮುನ್ನೂರ ಐವತ್ತೆಂಟು ರನ್ ಗಳಿಸಿ ನೂರ ಹದಿನಾರು ರನ್ಗಳ ಹಿನ್ನಡೆಯನ್ನು ಪಡೆದುಕೊಂಡಿದೆ.